ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಟಾಪ್ ಧಾರಾವಾಹಿಗಳ ಪೈಕಿ ಕೆಂಡಸಂಪಿಗೆ ಕೂಡ ಒಂದು. ಕೆಂಡಸಂಪಿಗೆ ಧಾರಾವಾಹಿ ಇದೀಗ ರೋಚಕ ಹಂತ ತಲುಪಿದೆ. ಸುಮನಾಳ ಕಿಡ್ನಾಪ್ನಿಂದ ಕೆಂಡಸಂಪಿಗೆ ಸೀರಿಯಲ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಈ ಮಧ್ಯೆ ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ಇಷ್ಟು ದಿನ ಕಥಾನಾಯಕಿ ಸುಮನ ಪಾತ್ರಕ್ಕೆ ನಟಿ ಕಾವ್ಯ ಶೈವ ಬಣ್ಣ ಹಚ್ಚಿದ್ರು. ಇದೀಗ ಸುಮನ ಪಾತ್ರಕ್ಕೆ ಕಾವ್ಯ ಶೈವ ಗುಡ್ ಬೈ ಹೇಳಿದ್ದಾರೆ. ಕೆಂಡಸಂಪಿಗೆ ಧಾರಾವಾಹಿಯಿಂದ ನಟಿ ಕಾವ್ಯ ಶೈವ ಹೊರಬಂದಿದ್ದಾರೆ. ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಇದೀಗ ಸುಮನ ಪಾತ್ರಕ್ಕಾಗಿ ಬಣ್ಣ ಹಚ್ಚಿರುವವರು ಮಧುಮಿತಾ. ಈ ಹಿಂದೆ ಮಧುಮಿತಾ ಜೇನುಗೂಡು ಸೀರಿಯಲ್ನಲ್ಲಿ ಅಭಿನಯಿಸಿದ್ರು. ರಂಗಭೂಮಿ ಕಲಾವಿದೆ ಆಗಿರುವ ಮಧುಮಿತಾ ಯುವರತ್ನ ಚಿತ್ರದಲ್ಲಿ ಸಮೀರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಕರಾಟಿಯಲ್ಲಿ ಪರಿಣಿತಿ ಪಡೆದಿರುವ ಮಧುಮಿತಾ ಫ್ಯಾಷನ್ ಡಿಸೈನರ್ ಕೂಡ ಹೌದು. ಒಳ್ಳೆಯ ಕೆಲಸಗಳಿಗೆ ಸಮಯ ಹಿಡಿತದೆ, ಈ ಮಾತು ನಿಜ. ಇಡೀ ವಿಶ್ವಕ್ಕೆ ಧನ್ಯವಾದಗಳು. ನಾನು ಬಯಸಿದ್ದನ್ನ ನೀವು ನನಗೆ ನೀಡಿದ್ದೀರಿ. ಕೆಂಡಸಂಪಿಗೆ ಧಾರಾವಾಹಿಯ ಭಾಗವಾಗಿರಲು ನನಗೆ ಸಂತಸವಾಗ್ತಿದೆ. ನನಗೆ ಈ ಅವಕಾಶವನ್ನು ನೀಡಿದ ಕಲರ್ಸ್ ಕನ್ನಡ ವಾಹಿನಿಗೆ ಧನ್ಯವಾದಗಳು. ಸುಮನ ಆಗಲು ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಇಲ್ಲಿಗೆ ತಲುಪಲು ನನಗೆ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ. ರಾಯರಿದ್ದಾರೆ ಅಂತ ನಟಿ ಮಧುಮಿತಾ ಸೋಷಿಯಲ್ ಮೀಡಿಯಾದ ಮೂಲಕ ಸಂತಸ ವ್ಯಕ್ತಪಡಿಸಿದ್ದಾರೆ. ನಟಿ ಮಧುಮಿತಾ ಅವರಿಗೆ ವೀಕ್ಷಕರು ಶುಭ ಹಾರೈಸುತ್ತಿದ್ದಾರೆ. ದಿಢೀರಂತ ಕೆಂಡಸಂಪಿಗೆ ಧಾರಾವಾಹಿಯಿಂದ ಕಾವ್ಯ ಶೈವ ಹೊರಬಂದಿದ್ದು ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ನಿಮಗೆ ಸಿನಿಮಾಗಳಿಂದ ಅವಕಾಶ ಬಂತಾ? ಬೇರೆ ಧಾರಾವಾಹಿಗಳಲ್ಲಿ ನಟಿಸ್ತಿದ್ದೀರಾ? ನಿಮ್ಗೆ ಮದುವೆ ಫಿಕ್ಸ್ ಆಯ್ತಾ ಅಂತೆಲ್ಲ ಕಾವ್ಯ ಶೈವ ಅವರಿಗೆ ವೀಕ್ಷಕರು ಸೋಷಿಯಲ್ ಮೀಡಿಯಾದ ಮೂಲಕ ಪ್ರಶ್ನೆ ಮಾಡ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.